ಬಾ.
ಲೈಟ್ ಹಾಕ್ಬೇಕನ್ನು.
ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. Welcome back to Katyayani vlogs
ಹಾಳಿ ಹಾಳಿ ಇಟ್ಟಿರ್ತಾರ ಅವರು.
ಹ್ಞೂ
ಕನ್ನಡಗೆ ಸ್ವಾಗತ ಸುಸ್ವಾಗತ.
ಹಾಂ.
ಬರ್ರಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗತ್ತನೋ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ.
ಏನೇ ಹಿಡ್ಕೊ ಹಿಡ್ಕೊಂಡು ನಿಂದ್ರಜ್ಜ.
ಒಂದಲ್ದಾಗ ಎಂಟು ದಿನ ಕಾರ್ಯಕ್ರಮ, ಎಂಟು ದಿನ ಅಪ್ಪಾಜಿ ಮ ಎಂಟು ಅಂದರೆ ಒಂದಾಲ್ ಅನ್ನತಕ್ಕಂಥ ಊರದು.
ಇಷ್ಟು ಇಷ್ಟು
ಆ ಊರೊಳಗೆ ಒಬ್ರು ಅಪ್ಪಾಜಿ
ಪದ್ಧತಿ
ಇಷ್ಟರ
ಇದ್ದಾರೆ, ಪವಾಡ ಬಸವೇಶ್ವರ ಅಂಥೇಳಿ.
ಪದ್ಧತಿ.
ಅಲ್ಲಿ ಎಂಟು ದಿನ ಇದ್ದೀವಿ ನೋಡ್ರಿ, ಇಬ್ಬರು ಮಾರೇನಮ್ಮ ಮಾತಾಜಿ ಮತ್ತು ನಾನು ಸೇರಿ.
ನಮ್ಗೇನು ಬೇಡ, ಆಕಿಗೆ ಎಷ್ಟು ಹಚ್ಚಿರಿ.
ಇವಾಗ ಹೊರಟಿದ್ದೀವಿ ರೀ ನೋಡ್ರಿ. ಹೋಗೋ ಮುಂಚೆ ಬೇಡ್ರಿ ಅಪ್ಪಾಜಿ, ಬ್ಯಾಡ್ರಿ ಅಪ್ಪಾಜಿ ಅಂತ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ. ಅದಕ್ಕಾಗಿ ಕ ಸನ್ಮಾನ ಮಾಡ್ತಿದ್ದಾರೆ. ಸನ್ಮಾನ ಬೇಡ ಅಪ್ಪಾಜಿ ಅಂತ ಹೇಳಿದರು ಕೂಡ ಇಲ್ಲಮ್ಮ ಮಾಡಬೇಕು, ಪದ್ಧತಿ ಇದೆ,
ನಿನಗೆ ಒಂದು ಫೋಟೋ ಕೊಡ್ತೀನಿ.
ಇರ್ಲಿ ಹೊಳ್ಳಿ ಬಂದಾಗ ಕೊಡ.
ಯಾರೋ ಹೊಸದಾಗಿ ಬಂದರೂ ಕೂಡ ನಾನು ಮಾಡುವಂಥ ಪದ್ಧತಿ ಇದೆ, ನಾನು ಮಾಡೇ ಮಾಡ್ತೀನಿ ಅಂತ ಸನ್ಮಾನ ಮಾಡ್ತಾ ಇದ್ದಾರೆ ನೋಡ್ರಿ ಇಬ್ಬರಿಗೆ. ಮಾತಾಜಿಯವರಿಗೆ ಶಾಲು ಮತ್ತು ಹೂವಿನ ಮಾಲ ಮತ್ತು ಪವಾಡ ಬಸವೇಶ್ವರ ಫೋಟೋ ಅನ್ನತಕ್ಕಂಥದ್ದು ಕೊಟ್ಟು ಬೇಡ ಅಂದರೂ ಕೇಳಿಲ್ಲ.
ಬ್ಯಾಡ್ರಪ್ಪ, ಅದೇ ಬ್ಯಾಡ್ರಿ.
ತಕ್ಷಣ ಬೇಡ ಬೇಡ ಅಂತ ಹೇಳಿದರು.
ಸ್ವಲ್ಪ ಭಾಳ ಕೊಟ್ಟಿಲ್ಲ ಅವ.
ಕೈ ಒಳಗೆ ತುರುಕಿ ಇದು ಕೊಟ್ರು ನೋಡ್ರಿ.
ದೊಡ್ಡದು ಇದು ಮಾಡಿದ್ರಿ ಬರಬಾರ್ದು ಅಂತ ಹೇಳಿದ್ರು.
ಇವಾಗ ಹೊರಡ್ತೀವ್ರಿ, ನಮ್ಮೂರಿಗೆ ಹೋಗ್ಬೇಕ್ರಿ.
ಹಂಗೇನಿಲ್ಲ ರೀ, ಯಾರು ಬಂದವ್ರಿಗೆ ಬಿಟ್ಟಿಲ್ಲ.
ಆಣ ಕುಳಗೇರಿಗೆ ಹೋಗಿ ಕುಳಗೇರಿಂದ ಆಣದಿನ್ನಿ ಹೋಗ್ಬೇಕ್ರಿ.
ಸುಮ್ಮ ಶ ಸಣ್ಣ ಸ್ವಚ್ಛ ಮಾಡೀನಿ ಅಂದಿದ್ರಿ ನೀವು.
ಅದ್ರ ಸಲುವಾಗಿ ವಿಡಿಯೋ ಅಂದರೆ ಕೊನೆ ಅಂದರೆ ನೆನಪಿಗೋಸ್ಕರ ವಿಡಿಯೋ ಮಾಡತ್ತಿದ್ದೀನಿ ರೀ.
ಈಗ ಅಟ್ಟು ಕೂಡ ಮಾಡಿ ನಾನು ಒಬ್ಬಾಕಿ ಮಾಡಿ ಅಂತ ಹೇಳಿಲ್ಲ ನಾನು.
ಒಣ ಒಣಗಂಡು ದೊಡ್ಡ ಹೋದವು ರೀ ಶಾಲಿವು.
ಈಕಿಗೆ ದೊಡ್ಡದಾಯ್ತಲ್ಲ ಮರ.
ಇರ್ಲಿ ಬಿಡ್ರಿ, ಯಾರು ಸಾಲ.
ಇರ್ಲಿ ಹೇಳ್ರಿ, ಅವ್ರ ನಸೀಬ.
ಆ
ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತನೋ ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ,
ಬೇಡ ಬೇಡ್ರಿ ನೀವು.
ಹೇ
ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ದಿಂದ ನಾವೆಲ್ಲ ಬೆಳೀಲಿಕ್ಕೆ ಸಾಧ್ಯ
ಬ್ಯಾಡ ಅಲ್ಲ,
ಬ್ಯಾಡ್ರ ಅಲ್ಲ ಅವು.
ಅದ ಅಂತ ಹೇಳ್ತಾ
ಹಾಂ
ನಾನೇನು ಭಾಳ ಕೊಟ್ಟಿಲ್ಲ,
ಇಲ್ರಿ, ಈ ಕಡೆ ಬರ್ರಿ.
ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಎಂಡ್ ಮಟ್ಟ ನೋಡ್ಕಿ
ಮಾಡಪ್ಪ, ಚಂದಾಗಿ ವಿಡಿಯೋ ಮಾಡು.
ಆಯ್ತು ನೋಡಿರಿ.
ನೋಡಿರಿ ಪ್ಲೀಸ್.
ನಾನು ಭಾಳ ಕೊಟ್ಟಿಲ್ಲ.
ನೀವ ಭಾಳ ಅದ್ರಿ.
ಈ ಮಾಲಿ ಪಾಲಿ ಮತ್ತೆ ಯಾರಿಗಾರ ಹಾಕಕ್ ಬರ್ತೈತೆ ತಗೋರಿ.
ಅದಾವ ತರ್ರಿ ಅವ್ರು
ತರ್ರಿ ತರ್ರಿ.
ಬರ್ರಿ, ಇವಾಗ
ಹೋಯ್ತು.
ತಗೋರಿ, ಶಾಲ್ದು ತಗೋರಿ.
ಹೊರಡ್ತೀವ್ರಿ.
ಏ
ಏ ಶಾಲು
ಹತ್ತು ಗಂಟೆ ಆಗ್ಯದ
ಶಾಲ್ ಬ್ಯಾಡ್ರಿ, ಶಾಲ್ ಬೇಡ.
ಮತ್ತೆ
ಶಾಲ
ಹತ್ತು ಹತ್ತು ಗಂಟೆ ಆಗೈತೆ ನೋಡ್ರಿ ಇವಾಗ
ಯಾರಿಗಾರ ನಮ್ಮಂತರ ಹಾಕಕ್ ಬರ್ತೈತೆ.
ನೀನು ಫೋಟೋ ಗಿಟ್ಟು ಶಾಲ ಒಯ್ಯ, ನಾ ಏನು ಮಾಡಿರ್ತೀನಿ,
ಟೈಮು ಬೆಳಗ್ಗೆ.
ಅಯ್
ಇನ್ನು ಇಲ್ಲಿ ನಿಡಗುಂದಿಗೆ ಬಸ್ ಬರುತ್ತಂದ್ರಿ, ಅದಕ್ಕೆ ಗಣಿಗೆ ಹೋಗ್ಯದ ಬಸ್ ಇವಾಗ ಹತ್ತು ಗಂಟೆಗೆ, ಅಂದರೆ ಹನ್ನೊಂದು ಗಂಟೆಗೆ ವಾಪಸ್ ಬರ್ತೈತ್ರಿ ಅದು.
ಅಲ್ಲಿ ಅರ್ಬಿ ಇಟ್ಟಿನಿ, ಅಲ್ಲಿ ಒಳಗೆ ಹೊಲಿಸ್ತೀನಿ.
ಆ ಬಸ್ಸಿಗೆ ನೋಡ್ದೆ ಹೋಗ್ಬೇಕ್ರಿ. ಇಲ್ಲಿ ಹತ್ತುವರೆ ಅಂದ್ರೆ ಬಸ್ ಸ್ಟ್ಯಾಂಡ್ದಾಗ ಇರ್ಬೇಕು ನೋಡ್ರಿ.
ಅದೊಂದು ಅಕ್ಕಿದ ಇದ್ದಂಗೆ ಐತಿ, ಓದಿ ಇಡ್ಬೇಕಂತ ಮಾಡಿದ್ದೆ.
ಹೇಳ್ರಿ.
ಹೊರಡ್ತೀವ್ರಿ.
ನಿಮ್ಮ ಮತ್ತು ನಿಮ್ಮ ಇಡ್ತಿದ್ದೆ, ಏನು ಮಾಡೋದು? ಇದು ಯಾಕೆ ಫೋನ್ ಬರಕತ್ತ?
ಬಹಳ ಚಂದ ಐತ್ರಿ ಆಶ್ರಮ. ಮತ್ತು ಅಡುಗೆ ಮನೆ ಮಾತ್ರ ತಗಡಿಂದದ, ಯಾರು ಏನು ಅನ್ಕೋಬೇಡ್ರಿ.
ತಗೋರಿ, ಇದೊಂದಿಟ್ಟು ಬರ್ರಿ.
ಎಲ್ಲವೂ ಕೂಡ ಆರ್ ಸಿ ಸಿ ಅದ. ತೋರ್ಸಿನಿ ಇವಾಗಲೇ ಮಾಡಿದ್ದು ಮಠ ಹೆಂಗೈತೆ
ಏನ್ರಿ ಸರಿ
ಕೊಡು.
ಅನ್ನೋದನ್ನು ತೋರಿಸಿದ್ದೀನಿ.
ಅವರೆಲ್ಲ
ಅವಲ್ಲ, ಇದು ಕೊಡು.
ಎಲ್ಲ ಒಂದೇ ಥರ ಇರಲ್ವಾ, ಅದ್ರ ಸಲುವಾಗಿ
ಹಾಂ ಆಯ್ತು.
ಅದು ವಾಜಿಗೆ ಆಕಿಗೆ.
ಸರಿ, ನಾ ನಾ ಇಷ್ಟು ತರ್ರಿ.
ಇಲ್ಲ, ಇದು ಬ್ಯಾಡ್ರಿ.
ಇದೊಂದು ತಗೋರಿ.
ಯಾವ್ದು? ಹ್ಞೂ ತರ್ರಿ.
ಹಾಂ
ಏ ಬೇಡ, ಹುಡುಗ
ಬರಬರಿ ಆಯ್ತು ನೋಡಿ ಇದು.
ಬಂದ್ ಮಾಡಿಬಿಡಿ.
ಬಂದ್ ಮಾಡಪ್ಪ.
ತೋರಿ, ನೀವು ಬಂದು ಮಾಡ್ರಿ ಅವ್ರು. ಹೌದು.
ಇವು ಒಳಗೆ ಇವು ಹಾಳೆ ಹಂಗಿರ್ತಾವ, ಹಾಳೆ ಯಾಕೆ ಹಾಕಿರ್ತಾರ?
ಇಬ್ಬರು ಸೇರಿ ಒಂದೇ ಬ್ಯಾಗ್ ಮಾಡೀವ್ರಿ. ಅಂದರೆ ಏನು ಬೇಡ ಬೇಡ ಬೇರೆ ಬೇರೆ ಎಲ್ಲಿ ಹೊತ್ಕೊಂಡ್.
ಆ ಇದು ಕೊಡ್ರಿ ಅಜ್ಜಾರ್, ಒಂದು ಕ್ಯಾರಿ ಬ್ಯಾಗ್ ಕೊಡ್ರಿ ಹಾಕಿ.